ಮಗ ಐಪಿಎಸ್ ಅಧಿಕಾರಿ, ತಾಯಿಯಂತೆ ನೋಡಿಕೊಳ್ಳುವ ಸೊಸೆ, ಮುದ್ದಾದ ಮೊಮ್ಮಕ್ಕಳು, ಇಷ್ಟೆಲ್ಲ ಇದ್ರೂ ಆ ಮಹಿಳೆ ಮಾತ್ರ ಬಳೆ ಮಾರಿ ಜೀವನ ಮಾಡ್ತಿದ್ದಾರೆ. Ramesh Golaph ಎರಡು ಸಾವಿರದ ಹನ್ನೆರಡರ ಬ್ಯಾಚ್ನ ಐಎಎಸ್ ಅಧಿಕಾರಿ. ತಂದೆ ಸತ್ತಾಗ ಚಿಕ್ಕಪ್ಪನ ಮನೆಯಲ್ಲಿ ಇದ್ರಂತೆ. ತನ್ನ ಊರಿಗೆ ಹೋಗೋದಕ್ಕೆ ಬಸ್ ಚಾರ್ಜಿಗೆ ಬೇಕಾದ ಎರಡು ರೂಪಾಯಿ ಕೂಡ ಇರಲಿಲ್ಲವಂತೆ. ಕಡು ಬಡತನದಲ್ಲಿ ಹುಟ್ಟಿದ ರಮೇಶ್ ಅವರ ಜೀವನ ರೂಪಿಸಿದ ತಾಯಿ ಮಾತ್ರ ತನ್ನ ಮೂಲ ಕಸುಬು ಬಿಟ್ಟಿಲ್ಲ. ಮಹಾರಾಷ್ಟ್ರದ Solapur ಜಿಲ್ಲೆಯಲ್ಲಿ ಜನಿಸಿದ ರಮೇಶ್ ಅವರ ತಂದೆ ಮದ್ಯ ವ್ಯಸನಿಯಾಗಿದ್ರಂತೆ. ಕಷ್ಟದಲ್ಲೇ ಬಾಲ್ಯ ಕಳೆದ ರಮೇಶ್ ಡಿಪ್ಲೊಮಾ ಮುಗಿಸಿ ಶಿಕ್ಷಕರಾಗಿ ಊರಲ್ಲೇ ವೃತ್ತಿ ಆರಂಭಿಸಿದ್ರು. ಬಳಿಕ ಬಿಎ ಮುಗಿಸಿದ್ರಂತೆ. ಬಳೆ ಮಾರಿಯೇ ಮಗನನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಆ ಮಹಾತಾಯಿ. ಜೀವನದಲ್ಲಿ ಏನನ್ನಾದ್ರೂ ಮಾಡಬೇಕೆನ್ನುವ ಅವರ ಹಠ ಇಂದು ಐಎಎಸ್ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಕಡುಬಡತನ ಒಂದು ಕಡೆಯಾದ್ರೆ ಪೋಲಿಯೋಗೂ ಕೂಡ ತುತ್ತಾಗಿದ್ದು ಮತ್ತಷ್ಟು ಸಂಕಷ್ಟಕ್ಕೆ ದೂಡಿತ್ತು. ಒಂದು ಕಾಲು ಸ್ವಾಧೀನ ಕಳೆದುಕೊಂಡಿತ್ತಂತೆ. ಅಷ್ಟಾದರೂ ಛಲದಂಕ ಮಲ್ಲನಂತೆ ಬೆಳೆದು ನಿಂತಿದ್ದಾರೆ ರಮೇಶ್. ಎರಡು ಸಾವಿರದ ಹನ್ನೆರಡರಿಂದ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ವಿವಿಧ ಇಲಾಖೆಗಳ ಪ್ರಮುಖ ಹುದ್ದೆಗಳನ್ನು ನಿಭಾಯಿಸಿದ್ದಾರೆ. ಗ್ರಾಮೀಣ ಭಾಗದ ಜನತೆಗೆ ಹೆಚ್ಚಿನ ಮಹತ್ವ ಕೊಡುವ ಅಧಿಕಾರಿ ಅಂತ ಫೇಮಸ್ ಆಗಿದ್ದಾರೆ. ಎಷ್ಟೇ ಎತ್ತರಕ್ಕೆ ಬೆಳೆದರೂ ಸರಳತೆ ಮಾತ್ರ ಇನ್ನೂ ಹಾಗೆ ಉಳಿದಿದೆ. ಇಂದು ಮುದ್ದಾದ ಮಕ್ಕಳು, ಮಡದಿ ರೂಪಾಲಿ ಲೋಖಂಡೆ ತಾಯಿಯೊಂದಿಗೆ ಜೀವನ ಕಳೀತಿದ್ದಾರೆ. ಆದ್ರೆ ತಾಯಿ ಮಾತ್ರ ಬಳೆಗಳನ್ನ ಮಾರೋದು ಮಾತ್ರ ಬಿಟ್ಟಿಲ್ಲ. ಮಗ ಎಷ್ಟೇ ಹೇಳಿದ್ರೂ ಕೂಡ ನಮ್ಮ ಜೀವನ ರೂಪಿಸಿದ ವೃತ್ತಿ ಇದು ಅಂತಾರಂತೆ ಅವರ ತಾಯಿ. Ramesh Golaph ಅವರ ಜೀವನ ನಿಜಕ್ಕೂ ಎಲ್ಲರಿಗೂ ಮಾದರಿಯಾಗುತ್ತೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.